ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಜೀವನವು ಒಂದು ಪವಾಡವಾಗಿದೆ. ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದವರಿಗೆ ಇದು ಗೊಂದಲ ಅಂತ ಅನ್ನಿಸುತ್ತೆ. ವಿಶೇಷವಾಗಿ ಈ ಕುಂಭರಾಶಿಯ ಚಿಹ್ನೆಯಲ್ಲಿ ಜನಿಸಿದ ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿ ಅಭೂತಪೂರ್ವ ಮತ್ತು ಅನಿರೀಕ್ಷಿತ ಪವಾಡ ಸಂಭವಿಸುವ ಸಮಯ ಬಂದಿದೆ. ದೈವಿಕ ರಹಸ್ಯದಲ್ಲಿ ಈ ಒಂದು ಪ್ರಮುಖ ಅಧ್ಯಾಯ ತೆರೆಯಲಿದ್ದೇವೆ. ಈ ಏನಪ್ಪ ಅಂತ ಅಂದರೆ ಕಾಲಚಕ್ರದಲ್ಲಿ ಕುಂಭರಾಶಿಗಾಗಿ ವಿಶೇಷವಾಗಿ ಬರೆಯಲಾದ ಈ ಸುವರ್ಣ ಅಧ್ಯಾಯ ಅಂತಲೇ ಅನ್ಬಹುದು. ಕೆಲವು ಕ್ಷಣಗಳು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿವೆ. ಅಸ್ತಿತ್ವವನ್ನು ಪುನರ್ನಿರ್ಮಿಸುವ ಅದ್ಭುತ ಗಂಟೆಗಳು ಸಮೀಪಿಸುತ್ತಿವೆ. ಅದಕ್ಕಾಗಿಯೇ ಈ ಮಾತುಗಳು ಎಚ್ಚರಿಕೆಯಿಂದ ಆಲಿಸಿ. ದೈವಿಕ ಶಕ್ತಿಯನ್ನು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ. ನೀವು ಕುಂಭರಾಶಿಯವರು ಆಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಸಮಯವೆಂದು ನೀವು ಪರಿಗಣಿಸದೆ ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ. ನೀವು ನೋಡಲಾಗದ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ಇದೆ. ಅದು ನಿಮ್ಮ ಹಿಂದೆ ನಡೆಯುತ್ತಿದೆ. ನೀವು ಕರೆಯದಿದ್ದರೂ ಆ ದೈವಿಕ ಶಕ್ತಿಯು ನಿಮ್ಮ ಬಾಗಿಲನ್ನು ತಟ್ಟಲಿದೆ. ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದಗಳನ್ನು ನೀಡುತ್ತೆ. ಮುಖ್ಯ ಕಾರಣವೇನೆಂದರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ, ಈ ಜನ್ಮದಲ್ಲಿ ನೀವು ತಿಳಿಯದೆ ಮಾಡಿದ ನಿಸ್ವಾರ್ಥ ಸೇವೆ. ನೀವು ಹೇಳಿದಂತೆ ಅದು ನಿಮ್ಮನ್ನು ರಕ್ಷಿಸಲು ಬರುತ್ತಿದೆ. ಈ ಎಲ್ಲ ಸತ್ಯದ ಮಾತುಗಳು ಒಟ್ಟಾಗಿ ದೈವಿಕ ಆಗಿ ನಿಮಗೆ ಪರಿಗಣಿಸುತ್ತಿದೆ. ಅದಕ್ಕಾಗಿಯೇ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವ ಅಸಾಧಾರಣ ಘಟನೆಗಳು, ಅಂದರೆ ಕಾಕತಾಳೀಯವೆಂದು ತೋರುವ ಎಲ್ಲ ಅದೃಷ್ಟಗಳು ದೇವರ ಚಿಹ್ನೆಗಳಾಗಿ ಮಾರ್ಪಟ್ಟಿವೆ. ನಿಮ್ಮ ಅಂತರಂಗದಲ್ಲಿ ಒಂದು ಶಕ್ತಿ ಜಾಗೃತಗೊಳ್ಳುವುದನ್ನು ನೀವು ಅನುಭವಿಸಬಹುದು. ನಿಮ್ಮ ಕೂದಲು ಉದುರಿ ನಿಲ್ಲಬಹುದು. ನಿಮಗೆ ತಿಳಿಯದೆ ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಬರುತ್ತೆ. ಏಕೆಂದರೆ ಯಾರೋ ಹೇಳಿದ ಕಥೆಯಲ್ಲ, ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಪವಾಡ. ಆ ತಾಯಿ ಯಾರು? ಅವಳು ಏಕೆ ಬರುತ್ತಿದ್ದಾಳೆ? ಶತಕೋಟಿ ಜನರಲ್ಲಿ ಅವಳು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾಳೆ? ನಾವು ಈಗ ಕಲಿಯುಗದಲ್ಲಿರುವ ಈ ದೈವಿಕ ಶಕ್ತಿಯ ರಹಸ್ಯ. ಅದಕ್ಕಾಗಿಯೇ ದಯವಿಟ್ಟು ಈ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳು ಇಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯುತವಾಗಿ ಕುಳಿತುಕೊಂಡು ನೀವು ಹೇಳಲಿರುವ ಈ ಮಾತುಗಳನ್ನು ಆಲಿಸಿ. ನಿಮ್ಮ ಕಿವಿಗಳಿಂದ ಮಾತ್ರವಲ್ಲ, ಅವು ನಿಮ್ಮ ಮನಸ್ಸು ಮತ್ತು ಆತ್ಮದ ಆಳಕ್ಕೆ ಇಳಿಯುವಂತೆಯೂ ಸಹ ಮಾಡುತ್ತೆ. ಅದೃಷ್ಟ ಮತ್ತು ಈ ದೈವಿಕ ಸಂದೇಶವು ಮತ್ತೆ ಬರುವುದಿಲ್ಲ. ಈ ಅವಕಾಶವನ್ನು ಬರಗೊಳಿಸಿಕೊಳ್ಳಿ. ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿ. ಕೊನೆಯ ಅಕ್ಷರದವರೆಗೆ ಪೂರ್ಣ ಏಕಾಗ್ರತೆಯಿಂದ ಈ ಅತ್ಯಮೂಲ್ಯ ಮಾಹಿತಿಯನ್ನು ಕೇಳಲು ನೀವು ಇದನ್ನು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೇ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕಾ? ಹಾಗಾದರೆ ಈ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು. ಕುಂಭರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಅನುಭವಿಸುತ್ತಾ ಇದ್ದೀರಾ. 12 ರಾಶಿ ಚಕ್ರ ಚಿಹ್ನೆಗಳನ್ನು ನೋಡಿದರೆ ಕಳೆದ ಕೆಲವು ವರ್ಷದಲ್ಲಿ ಕುಂಭರಾಶಿಯವರು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದೀರಾ. ನಿಸ್ಸಂದೇಹವಾಗಿ ಹೇಳಬಹುದು, ನೀವು ಅನುಭವಿಸಿದಷ್ಟು ಆರ್ಥಿಕ ತೊಂದರೆಗಳು ನೀವು ಅನುಭವಿಸಲಿದ್ದೀರಿ. ಅಂದರೆ ಬಹುಶಃ ಬೇರೆ ಯಾವುದೇ ರಾಶಿ ಚಕ್ರದವರು ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ, ಎಷ್ಟು ಅನುಭವಿಸಿದ್ದೀರಾ, ಮಾನಸಿಕ ಯಾತನೆಯನ್ನು ಅನುಭವಿಸಿಲ್ಲ. ಆ ನಷ್ಟ ಮತ್ತು ಆ ಗಾಯಗಳಿಂದ ನೀವು ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ. ಸ್ಪಷ್ಟವಾಗಿ ನೋಡಬಹುದು. ಕೆಲವೊಮ್ಮೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ನಿಮ್ಮ ಹಾಸಿಗೆಯ ಮೇಲೆ ಗಂಟೆಗಟ್ಟಲೆ ತಿರುಗಿ ಭವಿಷ್ಯ ಏನಾಗುತ್ತೆ, ನೀವು ಈ ತೊಂದರೆಗಳಿಂದ ಯಾವಾಗ ಹೊರಬರುತ್ತೀರಿ ಎಂದು ಯೋಚಿಸುತ್ತಾ ಇರ್ತೀರ ಮತ್ತು ನಿಮ್ಮ ಹೃದಯ ಭಯದಿಂದ ವೇಗವಾಗಿ ಬಡಿಯುತ್ತಿರುತ್ತದೆ. ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಕುಂಭರಾಶಿಯವರು ಕೆಲವು ಸಮಯದಿಂದ ಒಳಗೆ ಒಂದು ರೀತಿಯ ಈ ಏನೋ ಒಂದು ತರಹದ ನೋವು ಅನ್ನೋದು ಅನುಭವಿಸುತ್ತಾ ಇರ್ತೀರ. ಯಾರೊಂದಿಗೂ ಒಂದು ರೀತಿಯ ಹೊರೆಯನ್ನು ಹಂಚಿಕೊಳ್ಳಲು ಸಾಧ್ಯವಾಗದ ನೋವು ಬಹಳ ಸಮಯದಿಂದ ನಿಮ್ಮನ್ನು ಹಿಂಸಿಸುತ್ತಿದೆ. ನಿಮ್ಮ ಮುಖದಲ್ಲಿ ನಗು ಇದ್ದರೂ ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವ ಆಯಾಸ, ನಿಮ್ಮ ಮನಸ್ಸಿನಲ್ಲಿ ಈ ನಲಿ ಕೆರಳುತ್ತಿದೆ. ಈ ಚಂಡಮಾರುತ ಅರ್ಥವಾಗುತ್ತೆ. ಇದು ಏಕೆ ನಡೆಯುತ್ತಿದೆ? ನೀವು ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ತೀರಾ, ಇಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುವ ನಾವು ಈ ಕಷ್ಟಗಳನ್ನು ಏಕೆ ಎದುರಿಸುತ್ತಿದ್ದೇವೆ? ನಾವು ಯಾರಿಗೂ ದ್ರೋಹ ಮಾಡಲು ಸಾಧ್ಯವಾಗದಿದ್ದರೂ ಏಕೆ ನಮ್ಮನ್ನು ಇಷ್ಟೊಂದು ಮೋಸ ಮಾಡಲಾಗುತ್ತಿದೆ? ಇಂದು ನಿಮ್ಮ ಬಗ್ಗೆ, ನಿಮ್ಮ ಅದ್ಭುತ ಗುಣಗಳ ಬಗ್ಗೆ ಮತ್ತು ನೀವು ಎದುರಿಸುತ್ತಿರುವ ಈ ಕಠಿಣ ಪರೀಕ್ಷೆಗಳ ಹಿಂದಿನ ಕಾರಣಗಳ ಬಗ್ಗೆ ನಾವು ನೋಡೋಣ. ನಿಮ್ಮ ಮನಸ್ಸಿನ ಮೇಲಿನ ಹೊರೆಯನ್ನು ನಿವಾರಿಸುವ ಪ್ರಯತ್ನ.
ಈ ಕುಂಭರಾಶಿಯಲ್ಲಿ ಜನಿಸಿರುವುದು ವಿಶೇಷ ವಿಷಯ ಅನ್ನೋದು ನೀವು ಆಲೋಚನೆ ವಿಧಾನವು ನಿಮ್ಮ ಆಲೋಚನೆಯ ವಿಧಾನ ಯಾವಾಗಲೂ ಈ ಸಮಾಜಕ್ಕೆ ಒಂದು 10 ಹೆಜ್ಜೆ ಮುಂದಿರುತ್ತೆ. ನೀವು ಮಾನವೀಯ, ನಿಮ್ಮ ಬಗ್ಗೆ ಈ ಪ್ರಪಂಚ ಮತ್ತು ಈ ಸಮಾಜದ ಬಗ್ಗೆ ಹೆಚ್ಚು ಯೋಚಿಸುತ್ತಾ ಇರ್ತೀರ. ಕುಂಭ ಎಂದರೆ ಒಂದು ಪಾತ್ರೆ, ಪ್ರಪಂಚದ ಕಲ್ಯಾಣಕ್ಕಾಗಿ ಅದರಿಂದ ನೀರನ್ನು ಸುರಿಯುತ್ತಿರುವ ವ್ಯಕ್ತಿ. ನಿಮ್ಮ ರಾಶಿ ಚಕ್ರದ ಚಿಹ್ನೆ ಸಂಕೇತ ಅಂದರೆ ನಿಮ್ಮಲ್ಲಿ 10 ಜನರ ಜ್ಞಾನ, ಶಕ್ತಿ ಮತ್ತು ಸಂಪತ್ತು ಇದೆ ಎಂದರ್ಥ. ಒಳ್ಳೆಯದಕ್ಕಾಗಿ ಹಂಚಿಕೊಳ್ಳುವ ಬಯಕೆ. ನಿಮ್ಮಲ್ಲಿ ಸಹಜ ಜಾತಿ, ಧರ್ಮ, ಪ್ರದೇಶಕ್ಕಿಂತಹ ಈ ಸಂಕುಚಿತ ವಿಚಾರಗಳು ನಿಮ್ಮಲ್ಲಿಲ್ಲ. ಎಲ್ಲ ಮಾನವರು ಸಮಾನರು ಎಂದು ನೀವು ಬಲವಾಗಿ ನಂಬುತ್ತೀರಾ. ಅದಕ್ಕಾಗಿ ನೀವು ನಿಮ್ಮ ಸ್ನೇಹಿತರ ಪಟ್ಟಿಯನ್ನು ನೋಡಿದರೆ ಅದರಲ್ಲಿ ನೀವು ಎಲ್ಲ ರೀತಿಯ ಜನರನ್ನು ಕಾಣ್ತೀರಾ. ಸ್ನೇಹಕ್ಕೆ ನೀವು ನೀಡುವ ಮೌಲ್ಯ ಅಷ್ಟಿಷ್ಟಲ್ಲ. ನೀವು ನಿಮ್ಮ ಸ್ನೇಹಿತರನ್ನು ನಿಮ್ಮ ಜೀವನಕ್ಕಿಂತ ಹೆಚ್ಚಾಗಿ ನಂಬುತ್ತೀರಿ. ಅವರಿಗಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಾಗಿರ್ತೀರ. ನೀವು ತುಂಬ ಬುದ್ಧಿವಂತರು ಮತ್ತು ನಿಮ್ಮ ಮನಸ್ಸು ಈ ಕಂಪ್ಯೂಟರ್ನಂತೆ ತುಂಬಾ ವರ್ಕ್ ಮಾಡುತ್ತೆ. ಎಲ್ಲದರ ಬಗ್ಗೆ ತಾರ್ಕಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಯೋಚಿಸುತ್ತೀರಾ. ಹಳೆಯ ಕಾಲದ ಮೂಢನಂಬಿಕೆಗಳು ಮತ್ತು ಅರ್ಥಹೀನ ಪದ್ಧತಿಗಳನ್ನು ನೀವು ಯಾವುದೇ ಕಾರಣಕ್ಕೂ ಸ್ವೀಕರಿಸುವುದಿಲ್ಲ. ಅನೇಕ ಜನರು ನಿಮ್ಮನ್ನು ಈ ದಂಗೆಕೋರ ಮತ್ತು ಅವಿಧೇಯ ಎಂದು ಹಣೆಪಟ್ಟಿ ಕಟ್ಟಿರ್ತಾರೆ. ಆದರೆ ವಾಸ್ತವದಲ್ಲಿ ನೀವು ಬದಲಾವಣೆಯನ್ನು ಬಯಸುವ ಪ್ರಗತಿಪರರು. ನಿಮ್ಮ ಆಲೋಚನೆಗಳು ತುಂಬಾ ಆಧುನಿಕವಾಗಿದೆ. ನೀವು ಯಾರಿಗೂ ತಲೆ ಬಾಗೋದೇ ಇಲ್ಲ. ನಿಮ್ಮ ಸ್ವಾಭಿಮಾನದ ಯಾವುದೇ ಉಲ್ಲಂಘನೆಯನ್ನು ನೀವು ಸಹಿಸುವುದಿಲ್ಲ. ಸ್ವತಂತ್ರವಾಗಿ ಬದುಕಲು ನೀವು ಇಷ್ಟಪಡ್ತೀರಾ. ನೀವು ಯಾರೊಂದಿಗಾದರೂ ಕೆಲಸ ಮಾಡುವುದಕ್ಕಿಂತ ಸ್ವಂತವಾಗಿ ಏನನ್ನಾದರೂ ಸಾಧಿಸುವ ದೃಢ ಸಂಕಲ್ಪವನ್ನು ಹೊಂದಿದ್ದೀರಾ. ನೀವು ತುಂಬ ಪ್ರಾಮಾಣಿಕರು. ನೀವು ಇರುವಂತೆಯೇ ಮಾತನಾಡುತ್ತೀರಿ. ಈ ಗುಣವು ನಿಮ್ಮನ್ನು ಹೆಚ್ಚಾಗಿ ತೊಂದರೆಗೆ ಸಿಲುಕಿಸುತ್ತದೆ. ಏಕೆಂದರೆ ಈ ಜಗತ್ತು ಮುಖವಾಡ ಧರಿಸಿ ಮಾತನಾಡುವವರನ್ನು ಪ್ರೀತಿಸುತ್ತೆ. ಅನೇಕ ಜನರು ನಿಮ್ಮ ಸ್ವಭಾವವನ್ನು ದುರಹಂಕಾರಿ ಎಂದು ನೋಡ್ತಾರೆ. ಆದರೆ ನಿಮ್ಮ ಮನಸ್ಸು ಬೆಣ್ಣೆಯಂತಿದೆ. ನೀವು ಹೊರಗೆ ಕಠಿಣವಾಗಿ ಕಾಣ್ತೀರಾ, ಒಳಗೆ ಬಹಳಷ್ಟು ಪ್ರೀತಿ ಮತ್ತು ಕರುಣೆಯನ್ನು ಹೊಂದಿದ್ದೀರಾ. ಒಳ್ಳೆಯ ಗುಣಗಳೊಂದಿಗೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ಕಳೆದ 2 ಅಥವಾ 3 ವರ್ಷಗಳಲ್ಲಿ ನಿಮ್ಮ ಜೀವನವು ಏಕೆ ಈ ನರಕದಂತೆ ಮಾರ್ಪಟ್ಟಿದೆ? ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಏಕೆ ಅಡೆತಡೆಗಳನ್ನು ಎದುರಿಸುತ್ತೀರಿ. ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಅಧಿಪತಿ ಈ ಶನಿ ಭಗವಾನರು ನಿಮಗೆ ದೊಡ್ಡ ಪರೀಕ್ಷೆಯನ್ನು ನೀಡುತ್ತಿದ್ದಾರೆ. ಇದು ನಮ್ಮ ಈ ಶುಭ ಶನಿ, ನಾವು ಇದನ್ನು ಅತ್ಯಂತ ಕಷ್ಟಕರವಾದ ಜನ್ಮ ಅಂತ, ಶನಿ ಅಂತ ಎಂದು ಕರೆಯುತ್ತೇವೆ. ಈ ಶನಿ ನಿಮ್ಮ ಸ್ವಂತ ರಾಶಿ ಚಕ್ರ ಚಿಹ್ನೆಯಲ್ಲಿ ಕುಳಿತು ನಿಮ್ಮನ್ನು ಎಲ್ಲ ಕಡೆಯಿಂದ ಪರೀಕ್ಷಿಸುತ್ತಿದ್ದಾರೆ. ಶತ್ರುವಲ್ಲ, ಬದಲಾಗಿ ಕಟ್ಟುನಿಟ್ಟಿನ ಗುರು. ವಜ್ರವನ್ನು ಹೊಳೆಯುವಂತೆ ಮಾಡಲು ಅದನ್ನು ಹೊಳಪು ಮಾಡಬೇಕು ಅಲ್ವಾ? ಹಾಗಾಗಿ ಚಿನ್ನವನ್ನು ಆಭರಣವನ್ನಾಗಿ ಮಾಡಲು ಅದನ್ನು ನಾವು ಬೆಂಕಿಯಲ್ಲಿ ಹಾಕಲೇಬೇಕು, ಸುಡಬೇಕು. ಅದೇ ರೀತಿ ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿ, ಬಲಶಾಲಿ, ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡಲು ಈ ಶನಿ ಭಗವಾನರು ನಿಮಗೆ ಈ ತೊಂದರೆಗಳನ್ನು ನೀಡುತ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಅನುಭವಿಸುತ್ತಿರುವ ಮಾನಸಿಕ ಯಾತನೆಗಳು ಅಷ್ಟೇ ಅಲ್ಲ, ಒಂದು ಭಯ, ಆತಂಕ ಮತ್ತು ಒಂಟಿತನ ನಿಮ್ಮನ್ನು ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಸುತ್ತುವರೆದಿದೆ. 10 ಜನರ ನಡುವೆಯೇ ನೀವು ಯಾರೂ ಇಲ್ಲದೆ ಅನಾಥರಂತೆ ಭಾವಿಸುತ್ತೀರಿ. ನಿಮ್ಮ ನೋವನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬೇಕೆಂದು ನಿಮಗೆ ತಿಳಿಯಿಲ್ಲ. ಹಂಚಿಕೊಳ್ಳುವ ಯಾರನ್ನೂ ಅರ್ಥ ಮಾಡಿಕೊಳ್ಳದ ನಿರಾಶೆ ನಿಮ್ಮನ್ನು ಈ ಅಂದರೆ ಖಿನ್ನತೆಗೆ ಒಳಪಡಿಸುತ್ತೆ. ರಾತ್ರಿಯಲ್ಲಿ ಸಾಕಷ್ಟು ನಿದ್ರೆ ಬರದಿರುವುದು, ಹಳೆಯ ವಿಷಯಗಳನ್ನು ಪದೇ ಪದೇ ನೆನಪಿಸಿಕೊಳ್ಳುವುದು, ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಚಿಂತಿಸುವುದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಣಿದಿರುವಂತೆ ಮಾಡುತ್ತೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರದಲ್ಲೂ ನಿಮಗೆ ವಿಶ್ವಾಸ ಅನ್ನೋದೇ ಇರಲ್ಲ. ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇನೆ, ನನ್ನ ಜೀವನ ಎಲ್ಲಿಗೆ ಹೋಗುತ್ತಿದೆ ಎಂಬಂತಹ ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಅನ್ನೋದು ತೀವ್ರವಾಗಿ ಹಾನಿಗೆ ಒಳಗಾಗುತ್ತೆ. ನೀವು ಒಂದು ಕಾಲದಲ್ಲಿ ತುಂಬ ಧೈರ್ಯಶಾಲಿಗಳಾಗಿರ್ತೀರ. ಈಗ ನೀವು ಸಣ್ಣ ವಿಷಯಗಳಿಗೂ ಹೆದರುತ್ತೀರ. ನೀವು ಈ ವೃತ್ತಿ ಉದ್ಯೋಗಗಳ ಬಗ್ಗೆ ಹೆದರುತ್ತೀರಾ. ವಿಷಯಕ್ಕೆ ಬಂದರೆ ಈ ಕಠಿಣ ಪರಿಶ್ರಮಕ್ಕೆ ಅರ್ಹವಾದ ಮನ್ನಣೆ ನಿಮಗೆ ಸಿಗುತ್ತಿಲ್ಲ. ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ಹೆಸರು ಬೇರೆಯವರಿಗೆ ಹೋಗುತ್ತೆ. ಅಂದರೆ ಮೇಲಾಧಿಕಾರಿಗಳು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ನಿಮ್ಮ ಜೀವನದಲ್ಲಿ ಕರಾಳ ದಿನಗಳು ಸಂಪೂರ್ಣವಾಗಿ ಮುಗಿದಿದೆ. ಈಗ ಬೆಳಕಿನ ಯುಗ ಮತ್ತು ಯಶಸ್ಸಿನ ಯುಗ ಪ್ರಾರಂಭವಾಗಿದೆ. ಈ ಕುಂಭರಾಶಿಯವರಿಗೆ ಬಾಲ್ಯದಿಂದಲೂ ಜೀವನ ಬಹಳಷ್ಟು ಕಷ್ಟಗಳು ಮತ್ತು ಜವಾಬ್ದಾರಿಗಳಿವೆ. ತಮ್ಮ ನೋವನ್ನು ಹೆಚ್ಚು ವ್ಯಕ್ತಪಡಿಸುವುದಿಲ್ಲ. ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಅವಳು ಒಮ್ಮೆ ಆಶೀರ್ವದಿಸಿದ ಮನೆಗೆ ಬರುವ ಶಾಶ್ವತ ಆಶೀರ್ವಾದ ಎಷ್ಟು ಶುಭ ಮತ್ತು ಎಷ್ಟು ಪವಿತ್ರ ಅಲ್ವಾ? ಪಾಪಗಳನ್ನು ಕ್ಷಮಿಸುವ ಶಕ್ತಿ ಅವಳಿಗೆ ಇದೆ. ಕಣ್ಣೀರನ್ನು ಒರೆಸುವ ಕರುಣೆ ಅವಳ ಕೈಯಲ್ಲಿದೆ. ಆ ತಾಯಿ ನಿಮ್ಮ ಮನೆಯಲ್ಲಿ ನಿಮ್ಮೊಂದಿಗೆ ಇದ್ದಾಳೆ. ಆ ದೇವತೆ ಬೇರೆ ಯಾರೂ ಅಲ್ಲ, ಸಂಪತ್ತಿನ ದೇವತೆಯಾದ ತಾಯಿ ಮಹಾಲಕ್ಷ್ಮಿ, ದುರ್ಗಾದೇವಿ, ಆದಿಶಕ್ತಿ.
ಭಕ್ತಿಯಿಂದ ಆಹ್ವಾನಿಸುವವರ ಮನೆಯಲ್ಲಿ ಅಮ್ಮ ಖಂಡಿತವಾಗಿಯೂ ಶಾಶ್ವತವಾಗಿ ನೆಲೆಯೂರ್ತಾರೆ ಮತ್ತು ಸಂಚರಿಸುತ್ತಾರೆ. ಅಪಾರ ಆಶೀರ್ವಾದ ನಿಮಗೆ ಇರುತ್ತೆ. ಈ ಕುಂಭರಾಶಿ ನಿಮ್ಮ ಮನೆಯಲ್ಲಿ ತಾಯಿ ಸದಾ ಸಂಚರಿಸುತ್ತಾರೆ. ನಿಮ್ಮ ಮೇಲೆ ಯಾವಾಗಲೂ ಕೃಪೆಯನ್ನು ತೋರಿ ನಿಮಗೆ ಯಶಸ್ಸು, ಅದೃಷ್ಟ ಅನ್ನೋದು ತಂದು ಕೊಡ್ತಾರೆ. ನಿಮ್ಮ ಜೀವನವನ್ನು ಭವ್ಯವಾಗಿ ಪರಿವರ್ತಿಸಲು ಬಂದಿದ್ದಾಳೆ. ಅವಳು ನಿಮ್ಮ ಆತ್ಮಕ್ಕೆ ದೈವಿಕವಾಗಿ ಬಂದಿದ್ದಾಳೆ. ಅಂದರೆ ಉಡುಗೊರೆಯನ್ನು ಕಾಪಾಡಿಕೊಳ್ಳುವುದು ನಿಮ್ಮದಾಗಿದೆ, ನಿಮ್ಮ ಕೈಯಲ್ಲಿದೆ. ನೀವು ಯಾವಾಗಲೂ ಅವಳನ್ನು ನೆನಪಿಸಿಕೊಳ್ಬೇಕು, ಪೂಜಿಸಬೇಕು ಮತ್ತು ಆರಾಧಿಸಬೇಕು. ಹೀಗೆ ಮಾಡುವುದರಿಂದ ದೇವಿಯ ಅನುಗ್ರಹ ಇನ್ನಷ್ಟು ಹೆಚ್ಚಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.